Amrutha Jnaana Vaahiniಗೆ ಸ್ವಾಗತ. ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು 9ನೇ ಮನೆ ಭಾಗ್ಯ ಭಾವದಲ್ಲಿರುವರು. ಮೇ 13ರವರೆಗೂ ವಿವಾಹ ಯೋಗ ನೀಡುವರು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಯೋಗವಿರುವುದು. ಐವಿಎಫ್ ಸರೋಗೆಸಿ ಪ್ರಯತ್ನಿಸುತ್ತಿರುವವರು ಮೇ 13ರ ಒಳಗೆ ಪ್ರಯತ್ನಿಸಿ. ಪರಾಕ್ರಮದಲ್ಲಿ ವೃದ್ಧಿ, ಹೊಸದನ್ನು ಪ್ರಾರಂಭಿಸುವಿರಿ ಮತ್ತು ಅದರಲ್ಲಿ ಯಶಸ್ವಿಯಾಗುವಿರಿ. ಉತ್ಸಾಹ, ಉಲ್ಲಾಸ, ಶಕ್ತಿಯ ಮಟ್ಟದಲ್ಲಿ ವೃದ್ಧಿ ಇರುವುದು. ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ 13 ಮೇವರೆಗೂ ತುಂಬಾ ವಿಶೇಷವಾಗಿದೆ. ಉನ್ನತ ಶಿಕ್ಷಣ ಸ್ಥಾನದಲ್ಲಿ ಕುಳಿತಿರುವ ಗುರುಗಳು ನಿಮ್ಮ 5ನೇ ಭಾವವನ್ನು ನೋಡುವುದರಿಂದ ವಿದ್ಯಾರ್ಥಿಗಳೆಲ್ಲರಿಗೂ ಉತ್ತಮವಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಅನುಕೂಲಕರವಾಗಿದೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು. ದೂರ ಮತ್ತು ಸಣ್ಣ ಪ್ರಯಾಣ ಮಾಡುವಿರಿ. ತೀರ್ಥಯಾತ್ರೆ ಮಾಡುವುದು. ನಿಮಗೆ ಗುರುಗಳ ಸಾನ್ನಿಧ್ಯವು ಸಿಗುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವುದು. 13 ಮೇ ಗುರುಗಳು 10ನೇ ಮನೆಯ ಪ್ರವೇಶ ಮಾಡುವರು. 18 ಅಕ್ಟೋಬರ್ವರೆಗೂ 10ನೇ ಮನೆಯಲ್ಲಿ ಇರುವರು. ಎಲ್ಲಾ ವಿಷಯದಲ್ಲೂ ಅಭಿವೃದ್ಧಿ ಕಾಣುವಿರಿ. ಈ ವರ್ಷ ನಿಮಗೆ ಗಜಕೇಸರಿ ಯೋಗವಿದೆ. ನಿಮ್ಮ ಪ್ರಯತ್ನಗಳು ಪ್ರಾಮಾಣಿಕವಾಗಿದ್ದರೆ ನಿಮಗೆ ಈ ಯೋಗ ಒಲಿದು ಯಶಸ್ಸು ನೀಡುವುದು. ಕೆರಿಯರ್ ಕ್ಷೇತ್ರದಲ್ಲಿ ಬಹು ಹೆಚ್ಚಿನ ಸಾಧನೆ ಮಾಡುವಿರಿ. 13 ಮೇಯಿಂದ ನೀವು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದರೆ, ಪ್ರಮೋಷನ್ಗಾಗಿ ಪ್ರಯತ್ನಿಸುತ್ತಿದ್ದರೆ ಅಥವಾ ನಿಮಗಿಷ್ಟವಾದ ಜಾಗಕ್ಕೆ ಟ್ರಾನ್ಸ್ಫರ್ ಬಯಸುತ್ತಿದ್ದರೆ ಎಲ್ಲ ನೆರವೇರುವುದು. ಆದರೆ ಸ್ವಲ್ಪ ತಡವಾಗುವುದು. ನಿಮ್ಮ ಕೆಳಗೆ ಕೆಲಸ ನಿರ್ವಹಿಸುವವರೊಂದಿಗೆ ಸಮಸ್ಯೆಗಳಾಗಬಹುದು, ಎಚ್ಚರವಹಿಸಿ. ನಿಮಗೆ ಹಲವು ಮೂಲಗಳಿಂದ ಆದಾಯದ ಮಾರ್ಗ ದೊರೆಯುವುದು. ಧನಾಗಮನ, ಧನವೃದ್ಧಿಯಾಗುವುದು. ಕುಟುಂಬದಲ್ಲಿ ವೃದ್ಧಿ, ನಿಮ್ಮ ಮಾತು ಮಧುರವಾಗುವುದು. ನೀವು ಜನರ ಮೇಲೆ ಪ್ರಭಾವ ಬೀರುವಿರಿ. ಕೆಲವರು ಮನೆಯನ್ನು ಮತ್ತು ವಾಹನವನ್ನು ಖರೀದಿಸಬಹುದು. ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವವು. ಆರೋಗ್ಯ ಸಂಬಂಧ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು. ಬ್ಯಾಂಕ್ ಸಾಲ ಸಿಗುವುದು. ವ್ಯಾಪಾರಸ್ಥರಿಗೆ ವ್ಯಾಪಾರ ಸಾಧಾರಣವಾಗಿರುವುದು. ಹೊಸ ವ್ಯಾಪಾರ ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ನುರಿತ ಪಂಡಿತರೊಡನೆ ಚರ್ಚಿಸಿ ಮುಂದುವರಿಯಿರಿ. ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮತ್ತು ಆಯಿಲ್ ಗ್ಯಾಸ್ ವ್ಯವಹಾರಗಳಿಗೆ ಉತ್ತಮ. 18 ಅಕ್ಟೋಬರ್ರಿಂದ ಡಿಸೆಂಬರ್ 5ರವರೆಗೂ ಗುರುಗಳು 11ನೇ ಭಾವದಲ್ಲಿ ತಮ್ಮ ಉಚ್ಚ ಮನೆಯಲ್ಲೇ ಇರುವರು. ಇದು ಇಚ್ಛಾಪೂರ್ತಿಯ ಮನೆಯಾಗಿದ್ದು ನಿಮ್ಮ ಆಸೆಗಳೆಲ್ಲ ನೆರವೇರುವುದು. ಉನ್ನತ ಸ್ಥಾನದ ಜನರ ಸಂಪರ್ಕ ಬೆಳೆಯುವುದು. ಹಿರಿಯ ಸೋದರ ಸೋದರಿಯರಿಂದ ಲಾಭ, ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಲಾಭ. 5 ಡಿಸೆಂಬರ್ ಮತ್ತೆ ಗುರುಗಳು ತಮ್ಮ 10ನೇ ಭಾವಕ್ಕೆ ಬರುವರು. ಒಟ್ಟಾರೆ ಹೇಳುವುದಾದರೆ ಬಹಳ ಅತ್ಯುತ್ತಮ ಸಮಯ. ಸ್ತ್ರೀಯರಿಗೆ ಜವಾಬ್ದಾರಿಗಳು ಹೆಚ್ಚುವುದು, ಅದನ್ನು ಅವರು ಸಮರ್ಪಕವಾಗಿ ನಿರ್ವಹಿಸುವರು. ಉದ್ಯೋಗಸ್ಥ ಮಹಿಳೆಯರಿಗೆ ಆರೋಗ್ಯದಲ್ಲಿ ಸಮಸ್ಯೆಯಾಗಬಹುದು. ಹೂಡಿಕೆಗೆ ಜೂನ್ ನಂತರದಲ್ಲಿ ಉತ್ತಮವಿದೆ. ಕನ್ಯಾರಾಶಿಯ ಅವಿವಾಹಿತರಿಗೆ ಮದುವೆ ವಿಷಯದಲ್ಲಿ ಸ್ವಲ್ಪ ಮಂದಗತಿಯಿರುವುದು. ಆದರೆ ಈ ರಾಶಿಯವರ ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುವುದು. ರಾಜಕೀಯ ವ್ಯಕ್ತಿಗಳಿಗೆ ಉನ್ನತ ಸ್ಥಾನ ದೊರೆಯುವುದು. ಶನಿಯು 29 ಮಾರ್ಚ್ವರೆಗೂ 6ನೇ ಮನೆಯಲ್ಲಿರುವವರು. ರೋಗ, ವ್ರಣ, ಶತ್ರುಗಳ ಬಾಧೆಯು ನಿಯಂತ್ರಣದಲ್ಲಿರುವುದು. 29 ಮಾರ್ಚ್ ನಿಮ್ಮ 7ನೇ ಭಾವಕ್ಕೆ ಬರುವರು. ಅಲ್ಲಿ ರಾಹುವು ಇರುವುದರಿಂದ 50 ದಿನಗಳ ಕಾಲ ಅಂದರೆ ಮೇ 18ರವರೆಗೂ ಇವರಿಬ್ಬರ ಯುತಿ ಇರುವುದು. ಈ ಸಮಯ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ಈ ಸಮಯದಲ್ಲಿ ಏಳನೇ ಭಾವದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ಸಂಗಾತಿ ಆರೋಗ್ಯದಲ್ಲಿ ಹಾಗೂ ಸಂಬಂಧಗಳ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ನಿರ್ವಹಿಸಿ. ಅವಮಾನಗಳಾಗುವ ಸಂಭವವಿದೆ. ಚರಿತ್ರಹೀನವಾಗಬಹುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ಮಾಡಬೇಡಿ. ಸಾಧ್ಯವಾದರೆ ಕೆಲಸಗಳನ್ನು ಮುಂದೂಡಿ. ಪರಿಹಾರವಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಕಾಳಿ ಪೂಜೆ ಮಾಡಿ, ಸಾಧ್ಯವಾದಲ್ಲಿ ಅನ್ನದಾನ ಮಾಡಿ. ಶನಿಯ ಏಳನೇ ಮನೆಯ ಪ್ರವೇಶ ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ನಿಮ್ಮ ಬಾಳ ಸಂಗಾತಿ ಹಾಗೂ ನೀವು ವ್ಯಾಪಾರ ಮಾಡುತ್ತಿದ್ದರೆ ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧಗಳಲ್ಲಿ ತೊಂದರೆ ಇರುವುದು. ಎಚ್ಚರಿಕೆಯಿಂದ ಇರಿ. ನಿಮ್ಮ ಸಂಗಾತಿಯೊಡನೆ ವಾಗ್ವಿವಾದಗಳಾಗಬಹುದು. ಬಿಸಿನೆಸ್ ಪಾರ್ಟ್ನರ್ ಜೊತೆಗೂ ಸಂಬಂಧಗಳಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ. ಪ್ರೇಮಿಗಳಲ್ಲಿ ಭಿನ್ನಾಭಿಪ್ರಾಯಗಳಾಗಬಹುದು, ಆದರೆ ಅಕ್ಟೋಬರ್ ನಂತರದಲ್ಲಿ ಉತ್ತಮವಾಗುವುದು. ಈ ಸಮಯದಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲವಿರುವುದು, ಭಯ ಆತಂಕಗಳು ಕಾಡಬಹುದು. ಹನುಮಂತನ ಪೂಜೆ ಮಾಡಿ. ಮೇ 18ರವರೆಗೂ ರಾಹು ಏಳನೇ ಮನೆಯಲ್ಲಿರುವರು. ಏಳನೇ ಮನೆಯ ರಾಹುವಿನಿಂದ ಬಾಳ ಸಂಗಾತಿಯೊಡನೆ ಸಮಸ್ಯೆಗಳು ಬರುವುದು, ಚರಿತ್ರೆ ಹಾಳಾಗುವುದು, ಸಮಾಜದಲ್ಲಿ ಅಗೌರವ, ಬಿಜಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು, ವ್ಯಾಪಾರದಲ್ಲಿ ನೀವು ಶಾರ್ಟ್ಕಟ್ ಮಾಡುವುದರಿಂದ ಸಮಸ್ಯೆಗಳಾಗಬಹುದು. ಮೇ 18ರ ನಂತರ ರಾಹು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ರಾಹು ಬಹಳ ಅನುಕೂಲಕರವೆಂದು ಹೇಳಲಾಗಿದೆ. ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುವಿರಿ. ಸಾಮಾನ್ಯವಾಗಿ ಹೇಳುವಂತೆ ರೋಗ, ಋಣ, ಶತ್ರುಗಳನ್ನು ನಿರ್ನಾಮ ಮಾಡುವ ಶಕ್ತಿಯನ್ನು ಅವರೇ ನೀಡುತ್ತಾರೆ. ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಬಂದರೂ ನಂತರ ಅದರಲ್ಲಿ ಯಶಸ್ವಿಯಾಗುವಿರಿ. ಸಾಲ ತಿರುವುದು, ಕೋರ್ಟ್ ಕೇಸ್ಗಳಲ್ಲಿ ವಿಜಯ, ನಿಮ್ಮ ಕೆಲಸಗಳು ಹಾಗೂ ದಿನಚರಿಯು ಕ್ರಮವಾಗಿ ನೆರವೇರುವುದು. ಕೇತು ನಿಮ್ಮ ಲಗ್ನದಲ್ಲಿರುವರು. ಮಾನಸಿಕ ಒತ್ತಡ ಮತ್ತು ಆತಂಕದಿಂದ ನಿಮ್ಮ ಸ್ವಭಾವ ವಿಚಿತ್ರವಾಗುವುದು. ಕೆಲವೊಮ್ಮೆ ನೀವು ಅತಿಯಾಗಿ ಭಾವನಾತ್ಮಕತೆ ಇರುವುದು. ಈ ಸಮಯದಲ್ಲಿ ಗಣೇಶನ ಪೂಜೆ ಮಾಡಿ. ನಂತರದಲ್ಲಿ ಕೇತು 12ನೇ ಮನೆಗೆ ಅಂದರೆ ಮೋಕ್ಷದ ಮನೆಗೆ ಬರುವರು. ಮೋಕ್ಷಕಾರಕ ಆಧ್ಯಾತ್ಮವನ್ನು ಅನುಸರಿಸಲು ತುಂಬಾ ಉತ್ತಮವಾಗಿದೆ. ಆದರೆ ಭೌತಿಕ ವಿಷಯಗಳಿಗೆ ಕೇತು ಅಷ್ಟು ಉತ್ತಮವಲ್ಲ. ಖರ್ಚುಗಳು ಹೆಚ್ಚಾಗುವುದು. ನಿಮ್ಮ ದೆಸೆ ಅಥವಾ ಅಂತರದಶೆ ಸರಿಯಿಲ್ಲದಿದ್ದರೆ ನಿಮ್ಮನ್ನು ಕೋಪಿಷ್ಟ ಹಾಗೂ ಹತಾಶರನ್ನಾಗಿ ಮಾಡುವರು. ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವರು. ಏಕಾಂತವನ್ನು ಬಯಸುವಿರಿ. ಆಧ್ಯಾತ್ಮಕ್ಕೆ ತುಂಬಾ ಉತ್ತಮವಿರುವುದರಿಂದ ಅದರತ್ತ ಸ್ವಲ್ಪ ಗಮನವಹಿಸಿ. ಪರಿಹಾರವಾಗಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಗಣಪತಿಯ ಪೂಜೆ ಅಥವಾ ಮಂತ್ರ ಜಪ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.